ಅವನಂದ, ಆಯ್ತು ಸ್ವಾಮಿ ಕೊಡೋಣ ಅಂದ. ಏಯ್, ಅವಳಿಗೆ ಚೆನ್ನಾಗಿ ಗೊತ್ತಿದೆ ಎಲ್ಲನ ಹಳೆ ಹುಳುಕ್ ತರಕಾರಿ ಹಾಕಿಯ, ಅವಳು ನೆನ್ನೆ ತಾನೇ ಪಿ ಎಚ್ ಡಿ ಮಾಡ್ಕೊಂಡಿದ್ದಾಳೆ ಅಂದ್ರು. ಓ ಕಣ್ ಸ್ವಾಮಿ ಗೊತ್ತಾಯ್ತು ಅಂದ. ಏನ್ ಎಲ್ಲದಕ್ಕೂ ಗೊತ್ತಾಯ್ತು ಗೊತ್ತಾಯ್ತು ಅಂತೀಯಲ್ಲ ಅಂದ್ರೆ, ಇಲ್ಲ ಕಣ್ ಸ್ವಾಮಿ ಅವ್ರು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ ಅಂತಲ್ಲ ಗೊತ್ತಾಯ್ತು ಅಂದ. ಏನು ಅಂದೆ, ಟೊಮೆಟೊ ಮೇಲೆ ಅವ್ರು ಕುಂಬಳಕಾಯಿ ಹಾಕಿಸ್ಕೊಂಡ್ರಲ್ಲ ಆಗ್ಲೇ ಅವ್ರು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ಅಂದೆ. ಅಂದರೆ ಶಿಕ್ಷಣ ಕ್ಷೇತ್ರದ ಅನುಭವಕ್ಕೂ ನೀವು ಶಿಕ್ಷಣ ಕ್ಷೇತ್ರದ ತೆಗೆದುಕೊಳ್ಳುವ ಪ್ರಶಸ್ತಿ ಪತ್ರದ ಒಂದು ಉದಾತ್ತತೆಗೂ ಬಲು ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ನಮ್ಮ ಗ್ರಾಮಾಂತರ ಪ್ರದೇಶಗಳಿಂದ ಮಾಡ್ತಕ್ಕಂತಹ ಹೇಳಿಕೊಟ್ಟಂತಹ ವಿದ್ಯೆಗಳ ಮೂಲಕ ಈ ನಾಡುನುಡಿಯ ಸಂಸ್ಕೃತಿಗೆ ಒಗ್ತಾ ಇರ್ತಕ್ಕಂಥದ್ದನ್ನ ನಾವು ನೆನೆಸಿಸಿದ್ರೆ ಆಗ ರಾಜಕಾರಣದಲ್ಲಿ ನಾವು ದಿನಕರ್ ದೇಸಾಯಿಯವ್ರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಹದಿನೆಂಟು ಶಾಲಾ ಕಾಲೇಜುಗಳ ಕಟ್ಟಿ ಮಕ್ಕಳಿಗೆ ಬಡಿಸಿದೇನು ಜೀವನದ ರೊಟ್ಟಿ, ಆದರೂ ತೃಪ್ತಿ ಇಲ್ಲವೋ ಕರುಣಾ ಸಿಂಧು, ನಾ ಮಾಡಿದ ಕೆಲಸ ಬರೀ ಮಾತ್ರ ಬಿಂದು. ಅಂದ್ರೆ ನಾ ಮಾಡಿದ ಕೆಲಸ ಬರೀ ಮಾತ್ರ ಬಿಂದು, ನಾನಿನ್ನೂ ಮಾಡಬೇಕಾಗಿತ್ತು. ಆದ್ದರಿಂದ ಪ್ರಾಥಮಿಕ ಶಾಲೆಗೆ ಅವರು ಒತ್ತು ಕೊಟ್ಟು ಹೇಳ್ತಾರೆ, ಪ್ರಾಥಮಿಕ ಶಾಲಾ ಶಿಕ್ಷಕರೇ ಬೇಡುವೆನು ನಮಿಸಿ, ಮಕ್ಕಳಿಗೆ ಮೊದಲು ಮಾನವತೆ ಕಲಿಸಿ, ಮಾಧ್ಯಮದ ಶಿಕ್ಷಣಕ್ಕೆ ನಂತರವ ಕಳಿಸಿ, ಕಾಲೇಜು ಶಿಕ್ಷಕರ ಹಲ್ಲುಗಳ ಉಳಿಸಿ ಇಂದ. ಯಾಕೆ ಅಂದ್ರೆ ಪ್ರತಿ ವರ್ಷವೂ ಶಾಲಾ ಕಾಲೇಜಿನ ಹುಡುಗ ಹುಡುಗಿಯರನ್ನೆಲ್ಲ ಅಧ್ಯಯನ ಪ್ರವಾಸಕ್ಕೆಂದು ಗೋವಾ ತೀರಕ್ಕೆ ಕರೆದೊಯ್ಯುತ್ತಾರೆ. ಏಕೆ ಸಾರನ್ ಏಕೆ ಸಾರ್ ಅಂದ್ರೆ ಹುಡುಗ ಹೇಳ್ದ ತೀರದ ಆಸೆಯಿಂದ, ಗೋವಾಕ್ಕೆ ತೀರದ ಆಸೆಯಿಂದ. ಹಾಗಾದ್ರೆ ಶಾಲಾ ಮಕ್ಕಳನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರು. ಮಕ್ಕ ಶಾಲಾ ಬಾಲಕಗಳನ್ನೆಲ್ಲ, ಬಾಲೆಯ ಬಾಲಕಿಯರ ಶಾಲಾ ಮಕ್ಕಳುಗಳನ್ನೆಲ್ಲ ಎಷ್ಟು ಮಟ್ಟಿಗೆ ಯೋಜನೆ ಮಾಡಿದ್ದಾರೆ ನೋಡಿ. ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಅವರ ಒಂದು ಮುಂದಾಲೋಚನೆ ಇಲ್ಲ. ಅಂದ್ರೆ ಬೇಲೂರಿನಲ್ಲಿರುವುದು ಶಿಲಾ ಬಾಲಕಿಯರು, ನೋಡಲಿಕ್ಕೆ ಬರುವುದೆಲ್ಲ ಬರೀ ಶಾಲಾ ಬಾಲಕರು, ಅದು ಪ್ರಯೋಜನ ಆಗುವುದಿಲ್ಲ. ಆ ದೃಷ್ಟಿಯಿಂದ ಮಕ್ಕಳ ತಲೆಯೊಳಗೆ ಏನುಂಟ ಕಂದ, ಮುಂಜಾವಿನ ಹೂವಿನೊಳಗಿನ ಮಕರಂದ, ಹಿರಿಯರ ತಲೆಯೊಳಗೆ ಏನುಂಟು ಹೇಳು, ತುಂಬಿಕೊಂಡಿದೆಯಂತೆ ತರತರದ ಚೇಳು ಅಂದ್ರು. ತಂದೆ ತಾಯಿಗಳಲ್ಲೂ ಕೂಡ ಆ ಶಿಕ್ಷಣದ ಒಂದು ಸಂಸ್ಕೃತಿ ಉಳಿಯಬೇಕು ಅಂತ ಹೇಳಿದ್ರೆ ಅಂತರಂಗ ಬಹಿರಂಗ ಎರಡು ಶುದ್ಧಿಯಾಗಿರಬೇಕು. ನಮ್ಮ ಧನಂಜಯ ಮಾತಾಡ್ತಾ ನೋಡ್ತಾ ಇದ್ದೆ, ಕನ್ನಡ ಯಾಕೆ ಹೀಗೆ ಮಾತಾಡ್ತಾರೆ ಅಂತ. ಆದ್ರೆ ಅಚ್ಚುಕಟ್ಟಾಗಿ ವಚನಗಳನ್ನೆಲ್ಲ ನೆನಪಿಟ್ಟುಕೊಂಡು ಅದನ್ನ ಸಂದರ್ಭೋಚಿತವಾಗಿ ಉಪಯೋಗಿಸಿದ್ರಲ್ಲ, ಅದು ತಾಯಿಯ ಎದೆ ಹಾಲಿನ ಶಿಕ್ಷಣ ಅನ್ನುವುದನ್ನ ನಾವು ಮರೆಯುವ ಹಾಗಿಲ್ಲ. ಯಾರು ಎದೆ ತಾಯಿ ಹಾಲನ್ನು ಕುಡಿದು ಬೆಳೆದಿರ್ತೀವಿ ಅವರುಗಳು ಯಾವತ್ತೂ ಕೂಡ ಯಾವುದೇ ಸಂಸ್ಕೃತಿಯನ್ನು ನಾವು ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ನಮ್ಮ ಒಂದು ಜೀವನದಲ್ಲಿ ಇವೆಲ್ಲವನ್ನ ನಾವು ಅನುಭವಿಸ್ತಕ್ಕಂತಹ ರೀತಿಗೆ ನಾವು ಬರಬೇಕು ಅಂತ ಹೇಳಿದರೆ, ಒಂದು ಶಾಲೆ ಒಳಗೆ ಇವತ್ತಿನ ಶಾಲೆಗೂ ಅವತ್ತಿನ ಶಾಲೆಗೂ ನೀವು ನೋಡಿ, ಅನೇಕ ಶಾಲೆಗಳೆಲ್ಲ ಕೂಡ ಜಾತಿಯ ಹೆಸರಿನಲ್ಲೇ ವಿಜೃಂಭಿಸುತ್ತವೆ. ಜಾತ್ಯತೀತ ಶಾಲೆಗಳು ಎಲ್ಲಿದೆ ಅಂತ ನೀವು ಹುಡುಕಿದ್ರೆ ರವಿ ಮಾಮ ನಾವು ಮಾತಾಡ್ಕೊಳ್ತೀವಿ, ಅಳಿದುಳಿದ ಎಲ್ಲೋ ಇಂತಹ ಒಂದೆರಡು ಕಡೆಗೆ ಮಾತ್ರ ನಮಗೆ ಲಭ್ಯವಾಗತ್ತೆ ಅಂತ. ದೇಶ, ಸಮಾಜ, ಸಂಸ್ಕೃತಿ ಅನ್ನೋದು ಬರಬೇಕು. ಇಡೀ ಜಾತಿಯೆಲ್ಲ ಒಂದೇ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ನಮ್ಮ ಕುಲಪತಿಗಳನ್ನ ಹೇಳೋಣ ಅಂತಂದ್ರೆ ಏನ್ ವಾಕ್ಯ ಕೊಡ್ಬೋದು ನಾವು, ಏನ್ ಕೊಡಕ್ಕಾಗತ್ತೆ? We are all one, my caste come to broadcast ಅನ್ನೋದಕ್ಕೆ ಒಂದು ಲಗತ್ತಾದಂತಹ ವಿಶ್ವಸಂಸ್ಥೆಗೆ ಹೆಸರು ಕೊಡೋಕ್ಕೆ ಏನ್ ಕೊಡ್ಬೋದು ಅಂದ್ರೆ, ಕನ್ನಡದಲ್ಲಿ ಒಬ್ಬ ಕೊಟ್ಟ, ಅವನ ಹೆಸರೇ ಗೊತ್ತಿಲ್ಲ, ಆಕಳ ಬಣ್ಣ ಹಲವಾದರೂ ಹಾಲಿನ ಬಣ್ಣ ಒಂದೇ ಅಂದ. ಅದು ನಮ್ಮ ಬದುಕಿನ ಸಂಸ್ಕೃತಿ. ನಿಯತ್ತಾಗಿ ನಡ್ಕೊಳ್ಬೇಕು ಅನ್ನೋದಕ್ಕೆ this is formulas ಅಂತೀವಿ. ಏನಿಲ್ಲ, ಕನ್ನಡ ಒಗಟು ಸಾಕು. ಅಂಗೈಯಗಲ ಗದ್ದೆ, ಐನೂರು ಜಗಳ, ಇಬ್ರೇ ಕುಂತು ನೋಡ್ತವ್ರೆ, ಇಬ್ ನನ್ ಮಕ್ಕಳಿಬ್ರು ಹೊಂಟವ್ರೆ, ಹತ್ತು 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 ಮ್ಯಾಕೆ ಏಳು ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ, ಒಬ್ ನನ್ ಮಗ ನುಂಗಿ ತೆಪ್ಪಗಾದ, ಹಂಗಿದ್ರೆ ನನ್ನ ಮಗನೇ ಎಲ್ಲಿಗೆ ಹೋಗ್ಬೇಕಾದ್ರೂ ಹೋಗು ಬದುಕಂತೀಯ ನೀನು ಅಂದ್ರು. ನಾಲಿಗೆ ಒಂದು ನಿಯತ್ತಿಟ್ಟಿಕೊ ಅಂತ ಹೇಳೋದಕ್ಕೆ ಕೊಟ್ಟಿರ್ತಕ್ಕಂಥ ಕನ್ನಡದಲ್ಲಿ ಶಿಕ್ಷಣ ಅನ್ನುವಂತಹ ಒಂದು ಶಾಲೆಯ ಮೂಲಕ ಕಲೆ ಅನ್ನುವುದನ್ನು ತಿಳಿಸಿ ಸಂಸ್ಕೃತಿ ಅನ್ನುವುದನ್ನ ಅದರಲ್ಲಿ ರೂಢಿಸಿದ್ದಾರೆ. ಅಂಗೈಯಗಲ ಗದ್ದೆ ತಟ್ಟೆ, ಮುತ್ತಿನ ರಾಶಿ ಐನೂರು ಜಗಳ, ಇಬ್ಬರೇ ಕುಂತು ನೋಡ್ತಾವ್ರೆ ಕಣ್ಣು, ಐನೂರು ಜಗಳದಲ್ಲಿ ಐದು ಬೆರಳುಗಳು ಐದು ಜಗಳ, ಹತ್ತು ಜನ ಹಿಡ್ಕೊಂಡವ್ರೆ ಕಾಲು, ಹತ್ತು ಜನ ಹಿಡ್ಕೊಂಡು ಹತ್ತು ಬೆರಳಿಗೆ ಸೇರಿಸಿ ಇನ್ನು ಹತ್ತು ಬೆರಳು ಹಿಡ್ಕೊಂಡು ಹತ್ತು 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 ಮ್ಯಾಕೆ ಎರಡು ಜನ ಹೊಡೆದಾಡ್ತಾರೆ ಬಡದಾಡ್ತಾರೆ, ಮೂವತ್ತೆರಡು ಹಲ್ಲು. ಒಬ್ನನ್ ಮಗ ಹೊಡ್ಕೊಂಡೋದ, ಅವನಂಗಿದ್ರೆ ಆಗ್ತವೆ ಅಂದ್ರು. ನಾಲ್ಗೆ ಒಂದು ನಿಯತ್ತಾಗಿ ಇಟ್ಕೊಂಡ್ರೆ ನನ್ನ ಮಗನೇ ನೀನ್ ಎಲ್ಲಿ ಬೇಕಾದ್ರೂ ಬದುಕ್ತೀಯ ಅಂತಕ್ಕಂತಹ ಒಂದು ನೀತಿ ನಮ್ಮ ಗ್ರಾಮಾಂತರ ಪ್ರದೇಶದ ಶಾಲೆಯಿಂದ ಶಿಕ್ಷಣ ಮೂಲಕ ಬರುತ್ತೆ. ಒಂದ್ಸತಿ ಜಂಡಾ ಉಂಚ ರಹೇ ಹಮಾರ ಒಂದು ಧ್ವಜಾರೋಹಣ ಮಾಡ್ತಾ ಇದ್ದ ಶಾಲೆ ಒಳಗೆ ನಾನು ನೋಡ್ತಾ ಇದ್ದೆ. ಒಬ್ಬ ಹುಡುಗನಿಗೆ ಚಡ್ಡಿ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅವನಿಗೆ ಅವ್ನಿಗೆ ಹೇಳಿದರೆ ಪೂರ್ತಿ ಹಾಡು ಮುಗಿಯೋವರೆಗೂ ಸಲ್ಯೂಟ್ ಹಿಂಗ್ ಅನ್ಕೊಂಡೇ ಇರ್ಬೇಕು, ಕೈ ಬಿಡೋಕ್ಕಾದು ಒಂದು. ಅವನು ಹೊಡೆದಿದ್ದಿಷ್ಟೇ, ಹಿಂಗ್ ನಿಂತ್ಕೊಂಡಿದ್ದಾನೆ, ಜಂಡ ಉಂಚ ರಹೇ ಹಮಾರ ಅಂದ. ಅಷ್ಟೊತ್ತಿಗೆ ನಿನ್ನ ಕಡೆ ತೊಡೆ ಹತ್ರ ಕೈ ಕೆರ್ತಾ ಬಂದ್ಬಿಡ್ತು. ಆ ಕೆರೆ ಬೇಕಾದ್ರೆ ಏನ್ ಮಾಡ್ತಾನೆ, ಸಲ್ಯೂಟ್ ಬಿಡಂಗಿಲ್ಲ, ಕೆರ್ತಾ ನಿಲ್ಲಂಗಿಲ್ಲ. ಈ ಕೈ ಹಿಂಗಿಟ್ಟ ತಿರುಗಿ ಜಂಡ ಉಂಚ ರಹೇ ಹಮಾರ, ಮೈ ಕೆರ್ತಾ ಬಂದ್ರೂ ಕೂಡ ಭಾರತ ದೇಶದ ಆ ಧ್ವಜಕ್ಕೆ ಸಲ್ಯೂಟ್ ಹೊಡೆಯೋದ್ ಬಿಡ್ಲೇ ಇಲ್ಲ. ನಮ್ಮವರಿಗೆ ಧ್ವಜ ಹಾರಿಸೋದೇ ಗೊತ್ತಿಲ್ಲ, ಉಲ್ಟಾ ಪುಲ್ಟಾ ಹಾರಿಸಿದ ಮೇಲೆ ಅದಕ್ಕೊಂದು ಶಿಕ್ಷಣತೆ ಅಂತ ಮಾಡ್ತಾರೆ. ಇದನ್ನ ಯಾಕೆ ಹೇಳಕ್ ಬಂದೆ ಅಂದ್ರೆ, ಮಧ್ಯಾಹ್ನ ನಾವು ನಮ್ಮ ಸಿರಿಗೆರೆಯ ಇವತ್ತಿನ ಕಾರ್ಯಕ್ರಮಕ್ಕೆ ಅಂತ ಬಂದಾಗ ಪ್ರಸಾದ ವಿನಿಯೋಗ ನಮ್ಮ ಸಿರಿಗೆರೆ ನಾಗರಾಜ್ ಏರ್ಪಾಟ್ ಮಾಡಿ ಬಂದ ಸಂದರ್ಭದಲ್ಲಿ ನಮ್ಮ ಸಂತೋಷ್ ಜೊತೆ ನಮ್ಮ ಪುಟ್ಟಮ್ಮನ ಜೊತೆ ಊಟಕ್ಕೆ ಕೂತ್ಕೊಂಡ್ವಿ ಪ್ರಸಾದಕ್ಕೆ. ಅಲ್ಲಿ ಮೂರ್ನಾಲ್ಕು ಹುಡುಗರಿದ್ರು. ಆ ವಿಭೂತಿ ಎಲ್ಲ ಹಚ್ಚಿ ಕುಂಕುಮ ಇಟ್ಕೊಂಡಿದ್ರಲ್ಲ, ಒಬ್ಬ ಹುಡುಗನ್ ಕರೆದೆ, ನಿನ್ನ ಹೆಸರೇನೋ ಪುಟ್ಟಯ್ಯ ಅಂದೆ. ಕಿರಣ್ ಕಿರಣ್ ಅಂದ. ಅವ್ನು ಹೇಳಿದ್ದೆ ಚಂದ, ಕಿರಣ್ ಕಿರಣ್ ಅಂದ. ಏ ಕಿರಣ್, ತುಂಬಾ ಚೆನ್ನಾಗಿದ್ದೀಯ ಕಣೋ ನೀನು, ಇಲ್ಲಿಂದ ಬಾರೋ, ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ, ನಮ್ಮೂರು ಚೆನ್ನಾಗಿದೆ ಅಂದೆ. ಅವನ್ ತಕ್ಷಣ ಏನ್ ಹೇಳ್ದ ಅಂದ್ರೆ, ಅದೇ ಶಿಕ್ಷಣ, ಅದೇ ಕಲೆ, ಅದೇ ಸಂಸ್ಕೃತಿ. ನಾ ಬರಲ್ಲ, ನಾ ಬರಲ್ಲ ಅಂದ. ಬಾರೋ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ. ನಾನ್ ಬರಲ್ಲ, ಯಾಕೆ? ನಮ್ ಗುರುಗಳ ಸೇವೆ ಮಾಡ್ಕೊಂಡಿಲ್ಲೇ ಇರಬೇಕು ಅಂದ. ಇದು ನಮ್ಮ ದೇಶದ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಮಠಗಳ ಮೂಲಕ ನಮಗೆ ದೊರೆಯತಕ್ಕಂತಹ ಒಂದು ಸಂಸ್ಕೃತಿ. ಇಂಥ ಒಂದು ಸಂಸ್ಕೃತಿಗಳನ್ನ ಉಳಿಸ್ಕೊಳ್ಳುವ ರೀತಿಯಲ್ಲಿ ಒಂದು ಅಂಶ ನೀವು ಗಮನಿಸಿ. ನನ್ನ ಸೋದರಿ ಹಾಡಿದ್ದಕ್ಕಾಗಿ ಹೇಳ್ತಿದ್ದೀನಿ, ಮತ್ತು ಧನಂಜಯನೂ ಹೇಳಿದ, ಅದು ಕಲೆ. ಶಿವಪ್ಪ ಕಾಯೋ ತಂದೆ, ಮೂರು ಲೋಕದ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ ಹರನೇ ಕಾಪಾಡಯ. ಈ ಹಾಡು ನೋಡಿ, ಸಿನಿಮಾದಲ್ಲಿ ಇದನ್ನ ಬರೆಸಬೇಕು ಅಂತ ಹೇಳಿ ಮದ್ರಾಸ್ನಿಂದ ಒಬ್ಬ ಹೆಸರಾಂತವಾಸಿಯ ಸಿನಿಮಾ ಸಂಗೀತ ಸಂಯೋಜಕನನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದು ಅವನನ್ನ ಎಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ ಅಂತಿದೆ ಅಲ್ಲಿ ಇರಿಸಿ ಅವನಿಗೆ ಕಡ್ತಾ ಕುಡ್ತಾ ಬಡಿತಾ ತುಡಿತಾ ಏನೇನು ಬೇಕೋ ಎಲ್ಲ ಕೊಟ್ಟು ಮೂರು ದಿನ ಆದ್ಮೇಲೆ ಅವನಿಗೆ ಹೇಳಿದ್ರು, ಈಗ ಒಬ್ಬ ಪ್ರಾರ್ಥನೆ ಮಾಡ್ತಾನೆ ಶಿವನ ಹತ್ರ, ಬಡವರ ಹೆಸರು ಹೇಳ್ಕೊಂಡು ಬರ್ತಾನೆ ಅವನು ಬಡವ, ಅವನು ದೇವ ಶಿವ ಪ್ರತ್ಯಕ್ಷ ಆಗಿ ಅವನಿಗೆ ಅದು ಶಿವ ಒಲಿಬೇಕು, ಆ ಥರದ್ದೊಂದು ಹಾಡು ಬರೀರಿ ಅಂತ. ಮೂರು ದಿನ ತಿಂದು ತೇಗದ, ಕುಡಿದು ಕುಪ್ಪಳಿಸ್ದ. ಆರನೇ ದಿನ ಬಂದ್ರೆ ಮೂಡೇ ಬರ್ತಾ ಇಲ್ಲ sir, I want to change atmosphere ಅಂದ. ಅವನ್ನ ಕಾರಲ್ಲಿ ಕೂರಿಸ್ಕೊಂಡು ಒಬ್ರು ಏನ್ ಮಾಡಿದ್ರು, ಇವನ್ ಮೂರ್ ದಿನ ಸಾಕಿದ್ದಾಯ್ತು ಬಹಳ ದುಬಾರಿ ಅಂತ ಹೇಳಿ ಕನಕಪುರ ರಸ್ತೆ ಹತ್ರಕ್ಕೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ್ರೆ ಈ ಚಾಲಕ ಇದ್ನಲ್ಲ ಮುಂದ್ಗಡೆ, ಅವನ ಪಾಟಿಗೆ ಅವ್ನು ಚಾಲನೆ ಮಾಡ್ತಾ ಇದ್ದ, ಅವನಟ್ಟಕ್ಕೆ ಅವ್ನು ಮಾಡ್ತಾ ಇದ್ದ. ಇವನ್ ಹಿಂದ್ಗಡೆ ಇದ್ಕೊಂಡು ಈ ನಿರ್ದೇಶಕ ನಿರ್ಮಾಪಕ ಮಾತಾಡ್ತಾ ಇದ್ರು. ಮೂರ್ ದಿನ ಆಗೋಯ್ತು ಸರ್, ಅರವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ, ಒಂದು ಸಾಲು ಬರಲಿಲ್ಲ, ನಾಡಿದ್ದು ಶೂಟಿಂಗ್ ಇದೆ ಅಂದ್ರೆ single thought is better than ten years studies ಐಸೆ, ನಾನೇನ್ ಮಾಡೋಣ ಬರ್ತಾ ಇಲ್ಲ ಅಂತ ಹಂಗೇ ಕೂತಿದ್ದ. ಅಲ್ಲೊಂದು ಮೇಕೆದಾಟು ಅಂತ ಬರುತ್ತೆ ಆನೇಕಲ್ಲತ್ರ, ಅಲ್ಲಿಂದ ಅಷ್ಟು ದೂರಕ್ಕೆ ಬರ್ತಾ ಇರ್ಬೇಕಾದ್ರೆ ಒಬ್ರು ಸೈಕಲ್ ಹೊಡ್ಕೊಂಡು ಬಂದ್ರು. ಬರ್ತಾ ಇದ್ದಂಗೆ ಈ ಮಾತು ಕೇಳಿಸ್ಕೊಂಡಂತ ಒಬ್ಬ ಮುಂದ್ಗಡೆ ಇದ್ದ ಚಾಲಕ ಒಂದ್ ನಿಮಿಷ ನಿಲ್ಲಿಸ್ಬಿಟ್ಟು, ಸರ್ ಒಂದ್ ನಿಮಿಷ ಅಂದ. ಅವನೇನೋ ಹೊರಗಡೆ ದೇಹ ಬಾಧೆ ತೀರಿಸ್ಕೊಳಕ್ ಹೊರಟಿದ್ದಾನೆ ಅಂದ್ರೆ ಸೀದಾ ಮಾಸ್ಟರ್ ಹತ್ರಕ್ಕೆ ಹೋದ. ಓ ಮಾಸ್ಟ್ರೇ ನಮಸ್ಕಾರ ಅಂದ. ಅವ್ನು ನಮಸ್ಕಾರ, ಏನಪ್ಪ ಅಂದ್ರು. ಅದು ನಿಮ್ ಕೊಟ್ಟು ಮಾತಾಡೋಣ ಅಂದ. ಅವನಂದ, ನಿನ್ ಕೊಟ್ಟು ಮಾತಾಡಕ್ ನಂಗೆ ಒಟ್ಟಿಗೆ ಬೇಡವ, ನಾನು ದುಡ್ಕೊಂಬರದೆ ನಾಟಕ ಹೇಳ್ಕೊಂಡು ನಾನು ಹೋಗ್ಬೇಕು ಅಂದ. ಇಲ್ಲ ನಿಮ್ ಕೂಟ ಒಂದು ಮಾತಿದೆ ಅಂದ. ಏನ್ ಹೇಳು ಅಂದ. ಈಗ ಒಂದು ಸಿನಿಮಾ ತೆಗಿಬೇಕು ಅಂತಿದ್ದಾರೆ ಅಂತ ಹೇಳಿದ್ರೆ ಆಗ್ತಿತ್ತು, ಅವ್ನು ಹೇಳಲೇ ಇಲ್ಲ. ಒಂದು ಶಿವ ಪ್ರತ್ಯಕ್ಷ ಆಗ್ಬೇಕು, ಹೊಟ್ಟೆ ಹಸ್ಬಿಟ್ಟಿದ್ದಾವೆ, ಅವ್ರು ಯಾರೋ ಬಂದೇನೋ ಸಿನಿಮಾದ ಒಂದು ಕತೆ ಹೇಳ್ತಾ ಕೂತಿದ್ದಾರೆ. ಆ ಯಪ್ಪ ಹೇಳುವಾಗ ಇಡೀ ಜನ ಅದ್ರ ಕಡೆನೆ ತಿರುಕಬೇಕು.
ಹಂಗೆ ಇರಬೇಕು, ಹಂಗೆ ಬರೋ ಹಂಗ ಒಂದು ಸಾಲ ಏನಾದ್ರು ಬರ್ಕೊಡ್ಬೇಕಲ್ಲ ನೀವು. ಅಯ್ಯ ನಿನ್ನ ನಮ್ದೇನಾದ್ರು ಬಡ್ಕೊಳ್ಳೋದಯ್ಯ, ನಮಗೆ ಬರ್ಕೊಳ್ಳೋದು ಗಿರ್ಕೊಳ್ಳೋದಿಲ್ಲ, ನಾನು ನಾಟಕ ಕಲ್ಸೋನು. ಆಗ ಲೆಗ್ ಹಾರ್ಮೋನಿಯಂ ಅಂತಿತ್ತು, ಕಾಲ ತುಳ್ಕೊಂಬರೋದು. ನಾನು ಕಲಿಸ್ತಾ ಇದ್ದೀನಿ, ಕುರುಕ್ಷೇತ್ರ ಕಲ್ಸಕ್ ಹೋಗ್ಬೇಕು ಬಿಡತ್ಲಾಗಿಂದ. ಇಲ್ಲ ಬುದ್ಧಿ, ನೀವು ಬರ್ಕೊಳ್ದಿದ್ರೆ ಅಟ್ಟೆ ಹೋಯ್ತು, ಬಾಯಾಗೆ ಬಡ್ಕೊಳ್ಳಿ, ನಾನು ಒಂಚೂರು ಬರ್ಕೊಂತೀನಿ ಇಂದ. ಬರ್ಕೋ ಅಂದ್ರು. ಒಂದೇ ನಿಮಿಷಕ್ಕೆ ಹೇಳ್ಬಿಟ್ಟ, ಶಿವಪ್ಪ ಕಾಯೋ ತಂದೆ ಮೂರು ಲೋಕದ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ ಹರನೇ ಕಾಪಾಡಯ. ಬರ್ಕಂಡ. ಬುದ್ಧಿ ಮತ್ತೆಲ್ಲಿ ಭೇಟಿ ಮಾಡೋಣ ಅಂದೆ. ಅಯ್ಯ ಹೋಗ, ದಿನ ನನ್ನ ಹೇಳ್ಕೊಂಬರೋದು ಇದೆಯಾ, ನನ್ನ ಪಾಡಿಗೆ ನಾನು ಹೋಗ್ಬೇಕು, ಹೋಗತ್ಲಾಗಿ. ಆತಲ್ಲ ಹೇಳಾಯ್ತಲ್ಲ ಅಂದ. ಅವನ್ ಕಳಿಸ್ತಾ ಇವನು ಬಂದ, ಇವನು ಇವ್ರಿಗೆ ಕೊಟ್ಟ. ಕೊಟ್ಬಿಟ್ಟ ಅಷ್ಟೇನೇ ಮಾತಾಡ್ತಿದ್ದೆ ಅಂದ್ರೆ ಹಿಂಗೊಂದು ಹಾಡು ಬರ್ಕೊಟ್ಬಿಟ್ಟ ಅಂದ. ಇದು ನೋಡಿದ ಕೂಡಲೇ ಆ ಸಂಗೀತ ನಿರ್ದೇಶಕ ನಿರ್ಮಾಪನಿಗೆ ಖುಷಿಯೋ ಖುಷಿ. ಸಿನಿಮಾಗೆ ಇದನ್ನು ಅಳವಡಿಸಿದ್ರು. ಎಲ್ಲಿ ನೋಡಿದ್ರಲ್ಲಿ ನಮ್ಮ ನಟ ಸಾರ್ವಭೌಮ ರಾಜಕುಮಾರ್ ಅವರ ಅಭಿನಯ ಬೇರೆ, ಅದಕ್ಕೆ ಇಡೀ ಆ ಚಿತ್ರಕ್ಕೆ ಬಹುಮಾನ ಬಂತು, ನಟನಿಗೆ ಬಹುಮಾನ ಬಂತು, ನಿರ್ಮಾಪಕನಿಗೆ ಬಹುಮಾನ ಬಂತು, ನಿರ್ದೇಶಕನಿಗೆ ಬಹುಮಾನ ಬಂತು. ಬಾಯಲ್ಲಿ ಹೇಳಿದ ಕವಿಗೆ ಸ್ಮರಣೆಯೇ ಇಲ್ಲ ನಮ್ಮ ಜನಕ್ಕೆ. ಎಲ್ಲೋ ಒಂದ್ ದಿವಸ ಈ ಚಾಲಕ ಕೆಲಸ ಬಿಟ್ಟು ಹೊರಗೋಗಿದ್ದ. ಸೀದಾ ಸಿಕ್ಕಿದಾಗ ನಂಜಪ್ಪ ಅಂತ ಅವ್ರ ಹೆಸರು, ಯಾರೋ ಈ ಹಾಡು ಹೇಳ್ದವನು ಮಾಸ್ಟ್ರು, ಅವ್ರು ಸಿಕ್ಕಿದಾಗ ಮೇಟ್ರೇ ಅಂತಾನೆ. ಏನು ನಾನು ಯಾರು ಹೇಳ್ರಿ ಇಂದು, ನನ್ಗೇನು ಗೊತ್ತಾಯ ಹೇಳು, ಯಾವಾಗ ನೋಡಿದ್ದ ಏನಂದು. ಒಂದು ಹಾಡು ಬರೆದ್ರಿ ಗೊತ್ತಾ ಅಂದ. ಏ ನಾನು ಹೇಳ್ಕೊಂಬಂದ್ರದ ಹೊಟ್ಟೆ ಪಾಡಿಗೆ ಹಾಡು, ಯಾವ ಹಾಡದು ಅಂದು. ಶಿವಪ್ಪ ಕಾಯೋ ತಂದೆ ಮೂರು ಲೋಕದ ಸ್ವಾಮಿ. ಹೌದು ಕೇಳ್ತಿದ್ದೀನಲ್ಲ, ಇದು ಬರ್ತಾವಲ್ಲ ಸಿನಿಮಾದಲ್ಲಿ ಬರ್ತಾವಲ್ಲ, ಬೇಡ್ರ ಕಣ್ಣಪ್ಪನ ಸಿನಿಮಾದಾಗೆಲ್ಲ ಬರ್ತಾವಲ್ಲ ಅಂದ್ರು. ಅಲ್ಲ ಕಣ್ಸ್ವಾಮಿ, ಅವರೆಲ್ಲ ಯಾರೋ ಬರ್ದ್ರು ಅಂತೇಳಿ ಅವ್ರವ್ರ ಹತ್ರ ದುಡ್ಡೆಲ್ಲ ತಗೊಂಡು ಆರಾಗಿರ ಎಲ್ಲ ಹಾಕಿಸ್ಕೊಂಡ್ಬಿಟ್ರು, ನಿಮ್ಮ ಹೆಸರು ಹೇಳಲಿಲ್ಲ, ನಿಮ್ಗೊಂದು ರೂಪಾಯಿ ಕೊಡ್ಲಿಲ್ಲ ಅಂದ. ಈಗ ನಮ್ಮ ಸ್ವಾಮೀಜಿಯವರು ಕೊಟ್ಟಿರುವ ಶೀರ್ಷಿಕೆ ನಿಮ್ಗೆ ಅರ್ಥ ಆಗುತ್ತೆ, ಶಿಕ್ಷಣ, ಕಲೆ, ಸಂಸ್ಕೃತಿ. ಅವನು ಒಂದೇ ಒಂದು ಮಾತು ಹೇಳ್ದ, ಯಾವ ನಮ್ಮವ್ವನ ಹಾಲು ಕುಡಿದು ಬೆಳೆದವನು ನಾನು, ನನ್ನ ಪಾಡ್ ನಂದಲ್ಲ, ನನ್ಗೇನ್ ತಿಳಿತಾವೋ ನಮ್ಮವ್ವ ಏನ್ ಕಳ್ಸಿ ಹೇಳು ಹತ್ತು ಜನ ಬದುಕ್ಲಿ ಅಂತ, ನಿಂಗೇನ್ ಸಂಕಟ ಅಂದ್ರು. ನಿಮಗೆ ಒಂದ್ ರೂಪಾಯಿ ಕೊಡ್ಲಿಲ್ಲ ಕಣ್ರಿ, ನಿಮ್ಗೆ ಹಾರ ಹಾಕ್ಲಿಲ್ಲ, ಸಾಲು ಓದಿಸ್ಲಿಲ್ಲ ಅಂತ. ಅವ್ನು ಅಂದ, ಇಲ್ದಿದ್ರೆ ಅಟ್ಟೆ ಓದ್ ಬಿಡು ಅಂದ. ಬೇಜಾರಿಲ್ಲ ನಿಮ್ಗೆ? ನಮ್ಗೆ ಯಾಕೆ ಬೇಜಾರು? ಈ ಹಾಡು ಹೇಳ್ಕೊಂಡು ಮೂರೊತ್ತು ಭಿಕ್ಷುಕರೆಲ್ಲ ಊಟ ಮಾಡ್ತಾ ಇದಾರಲ್ಲಪ್ಪ, ಅವ್ರ ಪಾಟಿಗೆ ಅವ್ರ ಜೀವನ ಮಾಡಕ್ಕೆ ಅವ್ರಿಗೆ ಹೊಟ್ಟೆ ಬರಂಗೆ ದುಡ್ಡು ಬಂತಲ್ಲ, ಅದಕ್ಕಿಂತ ನಂಗೆ ಇನ್ನೇನ್ ಬೇಕು ಅಂತ ಹೇಳ್ದ. ಇದು ಒಬ್ಬ ಸಂಸ್ಕೃತಿಯಲ್ಲಿ ಹೊಟ್ಟೆ ತುಂಬಿದೆ ಅನ್ನೋಕ್ಕಿಂತ ಮನಸ್ಸು ತುಂಬಿದೆ ಅಂತ ಹೇಳ್ತಕ್ಕಂಥವನು. ಆದ್ರೆ ಇವತ್ತು ಹಾಗಲ್ಲ.
ಈ ಸನ್ಮಾನಗಳಲ್ಲೂ ಕೂಡ ಎಷ್ಟು ಫಜೀತಿಗಳಿದೆ ಅಂದ್ರೆ, ಆ ನಂಜಪ್ಪ ಅಂತಕ್ಕಂಥ ಮಾತು ಹೇಳಿದ ಮೇಲೆ ನಾಡಿದ್ದು ಸಮಾರೋಪದಲ್ಲಿ ನಮ್ಮ ಇಲ್ಲಿಯ ಈ ವೇದಿಕೆಗೆ ಈ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಮಾನನೀಯ ಯಡಿಯೂರಪ್ಪನವರು ಬರೋರಿದ್ದಾರೆ. ನೋಡಿ, ಅವರು ಜನತಾ ಸಂದರ್ಶನ ಅಂತ ಮಾಡುವಾಗ ಈ ನಂಜಪ್ಪನ ಮಗಳು ಒಂದು ಅಂಗಡಿ ಇಟ್ಕೊಳ್ಳೋಕ್ಕೆ ಅಂತ ಅಲ್ಲಿ ನಿಂತ್ಕೊಂಡಿದ್ದಾಳೆ. ನಿಂತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಚೀಟಿ ಕೊಡ್ತಾಳೆ. ಅವ್ರು ಅಕಸ್ಮಾತ್ ಚೀಟಿ ತಗೊಂಡ್ರು, ಏನಮ್ಮ ಬೇಕು ಅಂದ್ರು. ಏನಿಲ್ಲ, ನನ್ನ ಮಗನಿಗೆ ಜೀವ ಉಳಿಯಂಗಿಲ್ಲ, ನನಗೆ ಗಂಡ ಇಲ್ಲ, ನಾನು ಒಬ್ಳೆ ಒಂದು ಹಾಲಿನ ವ್ಯಾಪಾರ ಮಾಡ್ಕೋಬೇಕು, ನಿಮ್ಮಂಥವ್ರು ಏನಾದ್ರು ಕೊಟ್ರೆ ಮರುವಾದೆಯಿಂದ ಬದುಕು ಮಾಡ್ಕೊಂತೀವಿ ಅಂದ್ರು. ನಿಮ್ಮ ತಂದೆ ಹೆಸರೇನು ಅಂದ್ರು. ನಂಜಪ್ಪ ಅಂತ. ಏನು ಅದೇ ಹಾಡು ಬರ್ದಿಯಾರಲ್ಲ ಅಂತ. ತಕ್ಷಣನೇ ಯಡಿಯೂರಪ್ಪನ ಎದ್ಕೊಂಡು, ಆ ಹಾಡು ನಂಗೆ ತುಂಬ ಪ್ರೀತಿ, ಅಂಥವ್ರ ಮಗಳಿಗೆ ಈ ದೇಶನ ಇರು ಅಂತೇಳಿ ತಕ್ಷಣ ಅಲ್ಲೇ ಒಂದು ಹಾಲಿನ ಕೇಂದ್ರ ಒಂದು ಮಾಡಿಕೊಟ್ಟ ಮೇಲೆ ಆಕೆ ಒಂದು ಮಾತು ಹೇಳ್ತಾಳೆ, ಎದೆ ಹಾಲು ಕುಡ್ಕೊಂಡು ಯಾರು ಎರಡು ಅಕ್ಷರ ಕತ್ಕೊಂಡಿರ್ತಾರೆ ಸ್ವಾಮಿ, ಅಂಥವ್ರು ಹಾಲು ಕುಡಿಯೋ ಮಕ್ಕಳಿಗೆ ಮೋಸ ಮಾಡೋದಿಲ್ಲ ಅಂತಾಳೆ. ಇದು ಶಿಕ್ಷಣ, ಕಲೆ, ಸಂಸ್ಕೃತಿ ಅಂತ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.